ಆ ದಿನ ನಿಜಕ್ಕೂ ಮುರುಗನ ವಿಗ್ರಹ ಬೆವರುತ್ತಾ? ಮುರುಗ ಎಂದೊಡನೆ ನೆನಪಾಗುವುದು ಅವನ ಆರು ಪಡೆ ಬೀಡು. ಅಂದರೆ ಅವನಿಗೆ ಮೀಸಲಾದ ತಿರುಪರಕೊಂಡ್ರಂ, ತಿರುಚೆಂದೂರ್, ಪಳನಿ, ಸ್ವಾಮಿಮಲೈ, ತಿರುತಣಿ, ಪಲಮುದಿರ್ಶೋಲೆ ಎಂಬ ದಿವ್ಯ ಕ್ಷೇತ್ರಗಳು. ಅದಕ್ಕೆ ಸಮನಾದ ಇನ್ನೊಂದು ಕ್ಷೇತ್ರವೇ ಸಿಕ್ಕಲ್. ನಾಗಪಟ್ಟಣಂ ಬಳಿ ಇರುವ ಸಿಕ್ಕಲ್ ನವನೀತೇಶ್ವರ ದೇವಾಲಯವು ಶಿವ, ಮುರುಗ ಮತ್ತು ವಿಷ್ಣುವಿಗೆ ಸಮನಾದ ಪ್ರಾಶಸ್ತ್ಯ ನೀಡಿರುವ ಅಪರೂಪದ ದೇವಾಲಯವಾಗಿದೆ. ಒಮ್ಮೆ ವಸಿಷ್ಠರು ಈ ಕ್ಷೇತ್ರದಲ್ಲಿ ಕಾಮಧೇನುವಿನಿಂದ ಪಡೆದ ಹಾಲಿನಿಂದ ಬೆಣ್ಣೆಯನ್ನು ತೆಗೆದು ಶಿವಲಿಂಗವನ್ನು ಮಾಡಿ ಪೂಜಿಸುತ್ತಾರೆ. ತದನಂತರ ಅದನ್ನು ಎತ್ತಲು ನೋಡಿದಾಗ ಅದು ಅಚಲವಾಗಿ ನೆಲೆಸುತ್ತದೆ. ಆದ್ದರಿಂದಲೇ ಕ್ಷೇತ್ರಕ್ಕೆ ಸಿಕ್ಕಲ್ ಎಂಬ ಹೆಸರು ಬಂದಿದೆ. ಇಲ್ಲಿನ ವಿಶೇಷವೆಂದರೆ ಸುಪ್ರಸಿದ್ಧ ಸ್ಕಂದಷಷ್ಠಿ ಉತ್ಸವ. ತಮಿಳಿನ ಐಪ್ಪಸಿ ತಿಂಗಳಿನಲ್ಲಿ ನಡೆಯುವ ಈ ಉತ್ಸವ ಲಕ್ಷಾಂತರ ಭಕ್ತರನ್ನು ಇತ್ತ ಸೆಳೆಯುತ್ತದೆ. ಉತ್ಸವದ ಐದನೇ ದಿನದಂದು ಪಾರ್ವತೀ ದೇವಿಯು ಸೂರಪದ್ಮನನ್ನು ಸಂಹರಿಸಲು ವೇಲಾಯುಧವನ್ನು ಮುರುಗನಿಗೆ ಕೊಡುತ್ತಾಳೆ. ಈ ಕ್ಷಣವನ್ನು ನೋಡಲು ಜನರು ಕಿಕ್ಕಿರಿದು ತುಂಬಿರುತ್ತಾರೆ. ಕಾರಣ, ವೇಲಾಯುಧವನ್ನು ಪಾರ್ವತಿಯು ಮುರುಗನಿಗೆ ನೀಡಿದ ಮೇಲೆ ಒಮ್ಮೆಲೇ ಮುರುಗನ ಮೂರ್ತಿಯ ಮುಖದಲ್ಲಿ ಬೆವರು ಕಾಣಿಸಿಕೊಳ್ಳುತ್ತದೆ. ಇದು ಮುರುಗ ಯುದ್ಧಕ್ಕಾಗಿ ಸಿದ್ಧನಾಗಿದ್ದಾಗಿ ಅಲ್ಲಿನವರ ನಂಬಿಕೆ. ಆ ಕ್ಷಣ ಅಲ್ಲಿ ನೆರೆದ ಜನರಿಂದ ಹರ್ಷೋದ್ವೇಗ, ಜಯಕಾರ, ಭಗವಂತನ ಇರುವಿಕೆಯ ಪ್ರತೀಕ ಎಲ್ಲವೂ ಸೇರಿ ಮೈ ರೋಮಾಂಚನವಾಗುತ್ತದೆ. ಮರುದಿನ ಷಷ್ಠಿಯ ದಿನದಂದು ಸೂರ ಸಂಹಾರ ಮಾಡುತ್ತಾನೆ ಸಿಂಗಾರವೇಲನಾದ ಮುರುಗ. ಸಂಹಾರದ ನಂತರ ಸೂರಪದ್ಮನೇ ಮುರುಗನಿಗೆ ಮಯೂರ ವಾಹನಾಗಿ ಪರಿವರ್ತನೆಯಾಗುತ್ತಾನೆ ಎಂಬುದು ತಮಿಳರ ನಂಬಿಕೆ.